ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತು ಹೊಲದಲ್ಲಿನ ಗಿಡ ಮರಗಳನ್ನು ತೋರಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಚ್ಚ ಹಸಿರಾದ ಹೂವಿನ ಮರಗಳು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಸಖತ್ತಾಗಿದೆ ಫ್ರೆಂಡ್ಸ್. ಗಿಡದ ಮರಗಳನ್ನು ನೋಡ್ತಾ ಇದ್ದರೆ ಹಾಗೆ ನೋಡ್ತಾ ಇರಬೇಕು ಅನಿಸುತ್ತೆ ಫ್ರೆಂಡ್ಸ್. ನೋಡಿ ನೋಡಿ ಫ್ರೆಂಡ್ಸ್, ನಮ್ಮ ತಾಯಿ ಎಲ್ಲ ಥರ ಗಿಡ ಮರಗಳನ್ನು ಹಚ್ಚಿದ್ದಾರೆ ಫ್ರೆಂಡ್ಸ್ ಇಲ್ಲಿ. ನೋಡಿ ನೋಡಿ ಫ್ರೆಂಡ್ಸ್, ಮಲ್ಲಿಗೆ ಹೂವು, ದಾಸವಾಳ ಹೂವು, ಮಾವಿನ ಗಿಡ ಇದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಬೆಕ್ಕು ಮಲ್ಕೊಂಡಿದೆ ಫ್ರೆಂಡ್ಸ್. ಇಲ್ಲಿ ಹೊರಗಡೆ ಎಷ್ಟು ಚೆನ್ನಾಗಿ ಮಲ್ಕೊಂಡಿದೆ ನೋಡಿ ಫ್ರೆಂಡ್ಸ್ ಅದು. ನೋಡಿ ಇಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾವೆ ನೋಡಿ ಫ್ರೆಂಡ್ಸ್. ಮಾವಿನಕಾಯಿ ನೋಡಿ ಫ್ರೆಂಡ್ಸ್, ಒಣಗಿಸಿ ಉಪ್ಪಿನಕಾಯಿ ಹಾಕಬೇಕು ಅಂತ ಬಿಸಿಲಿಗೆ ಹಾಕಿದ್ದೀವಿ ಫ್ರೆಂಡ್ಸ್. ಎಮ್ಮೆ ನೋಡಿ ಫ್ರೆಂಡ್ಸ್, ಇದು ನಮ್ಮ ಹೊಲ. ಈರುಳ್ಳಿ ಹಚ್ಚಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಬದನೆ ಗಿಡ ಇದೆ, ಇಲ್ಲಿ ಮಾವಿನಕಾಯಿ ಹಾಕಿದ್ದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಹೂವು ಕಾಣ್ತಾ ಇದೆ. ಊರಿಗೆ ಊರಿಗೆ ಹಚ್ಚಿ ನಮ್ಮ ಹೊಲ ಇದೆ ಫ್ರೆಂಡ್ಸ್. ನೋಡಿ ಹೇಗೆ ಕಾಣ್ತಾ ಇದೆ ಎಲ್ಲ. ನೋಡಿ ಇದು ಬಾಯ್ಲರ್. ನೋಡಿ ಫ್ರೆಂಡ್ಸ್, ನಮ್ಮ ತಾಯಿ ಕೂರ್ಗಿ ಹಾಕ್ತಾರೆ ಫ್ರೆಂಡ್ಸ್. ಇದು ಈರುಳ್ಳಿ ಹಾಕಿ ಮಾಡಿರೋದು ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಇನ್ನೂ ಸ್ವಲ್ಪ ಮೇ ಮೇಲೆ ಇದೆ ಫ್ರೆಂಡ್ಸ್ ಅದು. ಇದು ಸ್ವಲ್ಪ ಇದೆ ಇನ್ನು. ಬೆಕ್ಕು ಫ್ರೆಂಡ್ಸ್ ನೋಡಿ, ಇವಾಗ ಎತ್ತು ಬೆಕ್ಕು ನೋಡಿ ಓಡ್ತಾ ಇದೆ ಫ್ರೆಂಡ್ಸ್ ಅದು. ನೋಡಿ ಫ್ರೆಂಡ್ಸ್, ನಮ್ಮ ತಾಯಿ ರೊಟ್ಟಿನ ಮಾರಿ ಮಾರ್ತಾರೆ ಫ್ರೆಂಡ್ಸ್. ಅದಕ್ಕೆ ಇಷ್ಟು ಹಿಟ್ಟು ಇದೆ. ಟಾಟಾ ಮಾಡ್ಬೋಡಿ,
ನಾ ಒಂಥರ ಬರತ್ತ.
ಟಾಟಾ ಮಾಡ, ಹಾಯ್ ಮಾಡ.
ನಾವ್ ಮಾಡ್ತೀವಿ.
ನಾನು ಮಾಡಬೇಡ, ರೊಟ್ಟಿ ಮಾಡ.
ಹ್ಮ್ ಬಂದ.
ಹಾಯ್ ಮಾಡ್ಸಣ್ಣ, ಹಾಯ್. ಶೇಂಗಾ ತಿನ್ ಬರ್ರಿ.
ಹಾಯ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಕ್ಕಳು ಕೂತಿದ್ದಾವೆ ಮರದ ಕೆಳಗಡೆ, ಆಟ ಆಡ್ತಾ ಇದ್ದಾರೆ ಫ್ರೆಂಡ್ಸ್ ಅವರು. ಬಿಸಿಲು ಜಾಸ್ತಿ ಇದೆ ಫ್ರೆಂಡ್ಸ್, ಎಲ್ಲರೂ ತೆಂಗಿನ ಮರದ ಕೆಳಗೆ ಕೂತಿದ್ದಾರೆ. ನೋಡಿ ಫ್ರೆಂಡ್ಸ್, ಇದು ನಮ್ಮ ಮನೆ. ಗಡಿಯಾರ ನೋಡಿ ಫ್ರೆಂಡ್ಸ್, ದೊಡ್ಡದಾಗಿದೆ. Thank you, bye bye, keep watching.